ಪ್ರಧಾನಮಂತ್ರಿ ಜನ ಔಷಧಿ ಕೇಂದ್ರ, ಫ್ರೀಯಾಗಿ ನಮಗೆ ಟ್ಯಾಬ್ಲೆಟು ಔಷಧಿಗಳು ಕೊಡ್ತಾರೆ ಅಲ್ವಾ, ಅದು ಆ ಪ್ಲೇಸು ಅದು. ಅದು ಇನ್ನೊಂದು ಸತಿ ವಿಡಿಯೋ ಮಾಡೋಣ ಅಂದ್ಕೊಂಡು ಸುಮ್ಮನೆ ಬಂದೆ. ಇದು ಬಸ್ಸಲ್ಲಿ ಹೋಗ್ತಾ ಇದ್ದಾಗ ನೋಡಿ, ಅದು ಯೂಟ್ಯೂಬ್ ಚಾನಲ್ ನೇಮ್ಗಳು ಅದ್ರೊಳಗಡೆ ಹಾಕಿದ್ರು. ಬರೀ ಹ್ಯಾಂಡ್ಲ್ಗಳು ತುಂಬ ಯೂಟ್ಯೂಬ್ ಚಾನಲ್ ಹಾಕಿ ಅವ್ರ ಪ್ರಮೋಷನ್ನು ಈ ಥರನೂ ಮಾಡ್ಕೊತಾರೆ ಅಂತ ನೋಡಿ ಆಶ್ಚರ್ಯ ಆಯಿತು. ವಿಡಿಯೋ ತೆಗೆದುಕೊಂಡ್ವಿ. ಹಂಗೆ ಮಾರ್ಕೆಟ್ ಕಡೆ ಬಂದ್ವಿ. ಮಾರ್ಕೆಟ್ ಕಡೆ ಬಂದರೆ tripad ಕಮ್ಮಿ ರೇಟ್ಗೆ ಸಿಗುತ್ತೆ, ಅಲ್ಲಿ ಇಸ್ಕೊಂಡು.
ಇದು
ಮತ್ತು ಬ್ಯಾಗುಗಳು ಬೇಕಾಗಿತ್ತು, ಹ್ಯಾಂಡ್ ಬ್ಯಾಗುಗಳು ಬರೀ ಐವತ್ತು ರೂಪಾಯಿಗೆ ಸಿಗುತ್ತೆ. ಚೆನ್ನಾಗಿರುತ್ತೆ, ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ. ಕಾಟನ್ ಬ್ಯಾಗು ಅದು. ಅದು ಈಸ್ಕೊಂಡು ಈಸ್ಕೊಳ್ಳೋಕ್ಕೆ ಹೋಗ್ತಾ ಇದ್ದೀವಿ.
ಓ ಒಳ್ಳೆ ಎ ಸಿ.
ನೋಡಿ, ಈ ಅಂಗಡಿಗಳ ಎಲ್ಲ ಸಿಗ್ತಾ ಇದೆ.
ಓ ಬ್ಯಾಡ ಬ್ಯಾಡ.
ಇಲ್ಲಿ ಬರೀ ಅದು ಆ ಥರದ ಅಂಗಡಿಗಳೇ ಇರುತ್ತೆ.
ಮೂನೆಲ್ಲ ಈ ಸತಿ ಮೂನೆಲ್ಲ ಲಾಸ್ಟ್ ಇಯರ್ ಮೂನೆಲ್ಲ
ಬ ಆದರೆ ಬ್ಯಾಗುಗಳು ನೀವು ಎಲ್ಲೇ ತೆಗೆದುಕೊಂಡ್ರು ಒಂದು ಡಜನ್ ತೆಗೆದುಕೊಳ್ಳೇಬೇಕು.
ಎಷ್ಟು ಚೆನ್ನಾಗಿದೆ ನೋಡಿ.
ಯಾವುದೋ ಒಂದು ಅಂಗಡಿ ಅಥವಾ ಎರಡು ಅಂಗಡಿಯಲ್ಲಿ ಮಾತ್ರ ಸಿಂಗಲ್ ಸಿಂಗಲ್ ಕೊಡ್ತಾರೆ.
ಹೋಗಪ್ಪ.
ಎರಡು ಅಂಗಡಿನೂ ನಂಗೆ ಗೊತ್ತಿಲ್ಲ, ಒಂದೇ ಅಂಗಡಿಯಲ್ಲೇ ನನಗೆ ಸಿಕ್ಕಿದ್ದು. ನಾನು ಎಷ್ಟೋ ಅಂಗಡಿಗಳು ನೋಡಿದ್ದೀನಿ, ಎಲ್ಲೂ ಸಿಗೋದಿಲ್ಲ. ಆ ಅಂಗಡಿಯಲ್ಲಿ ಮಾತ್ರನೇ ಸಿಂಗಲ್ ಪೀಸ್ ಕೊಡೋದು. ಸೊ ತೆಗೆದುಕೊಂಡ್ವಿ, ಬರೀ ಐವತ್ತು ರೂಪಾಯಿ ಆ ಬ್ಯಾಗು.
ಇಲ್ಲೇನೋ ಇದೆ ನೋಡಿ.
ನೀವು ಬೇರೆ ಅಂಗಡಿಗಳಿಗೆ ಹೋದರೆ ಇನ್ನೂರು ನಾನ್ನೂರು ಆ ಥರ ಹೇಳ್ತಾರೆ. ಒಂದು bag ಕೊಡೋದಿಲ್ಲ, ಹನ್ನೆರಡು bag ತೆಗೆದುಕೊಳ್ಬೇಕು. ಪ್ರತಿ ಒಂದು ಅಂಗಡಿಯಲ್ಲೂ ಅದೇ ಹೇಳ್ತಾರೆ, ಕೊಡೋದಿಲ್ಲ. ಸೊ ಹಂಗೆ ಹೋಗ್ತಾ ಇದ್ವಿ. ಈ ರೋಡಲ್ಲಿ ಬರುತ್ತೆ ಆ ಅಂಗಡಿ.
ಇಲ್ಲೆಲ್ಲ ಬರುತ್ತೆ. ಆಗ
ಮುಂದಕ್ಕೆ ಹೋಗ್ತಾ ಇದ್ವಿ. ಇದು ಎಲ್ಲಿ ಬರುತ್ತೆ ಅಂದರೆ ಈ ಒಡವೆ ಅಂಗಡಿಗಳು ಬರುತ್ತೆ. ಆ ರೋಡ್ ಹತ್ರ ಒಂದು ಸಂಧಿ ಬರುತ್ತೆ, ಅದರಲ್ಲಿ ಬರುತ್ತೆ ಇದು. ತುಂಬ ಹುಡುಕ್ಬೇಕು, ಅಲ್ಲಿ ಸಿಂಗಲ್ ಬ್ಯಾಗುಗಳು ಕೊಡೋರೇ ಯಾರೂ ಇರೋಲ್ಲ, ಈ ಅಂಗಡಿಗಳೇ ಇಲ್ಲ.
ಅದೆಲ್ಲ ಅದೆಲ್ಲ ರುದ್ರಾಕ್ಷಿ.
ಒಂದೇ ಒಂದು ಅಂಗಡಿಯಲ್ಲೇ ಕೊಡೋದು.
ಈ ರೋಡಲ್ಲೇನೋ ಬರುತ್ತೆ,
ನೋಡಿ, ಇದೆಲ್ಲ ಅಂಥ ಅಂಗಡಿಗಳೇ.
ಈ ಬಿಲ್ಡಿಂಗ್ ಅಲ್ಲಿ ಬರುತ್ತೆ. ಈ ರೋಡ ಆ ರೋಡ.
ಅನ್ನ ಮಾಡೋಕ್ಕಿಕ್ಕಿದ್ದೀನಿ ಫ್ರೆಂಡ್ಸ್. ಅನ್ನ ಎಲ್ಲ ಉಕ್ಕಿ ಉಕ್ಕಿ ಆಚೆ ಬಂದ್ಬಿಟ್ಟೈತೆ. ಎಷ್ಟೊಂದು ಅನ್ನ ನೋಡಿ. ಈ ಥರ ಕಲಿಬೇಕು ಅಡುಗೆ ಮನೆ.
ಅನ್ನ ಎಲ್ಲ ಆಗಿದೆ. ಇವತ್ತು ದೇವಸ್ಥಾನಕ್ಕೆ ಹೋಗಬೇಕು ಫ್ರೆಂಡ್ಸ್. ಹುಣ್ಣಿಮೆ. ಭಯ ಬಿದ್ದುಬಿಟ್ರ ನನ್ನ ಕಣ್ಣು ನೋಡಿ, ಹಾಗೆ ಇರಬೇಕು. ನಾನಂದರೆ ಭಯ ಪಡೋದು. ದೇವಸ್ಥಾನಕ್ಕೆ ಹೋಗಬೇಕು. ಇನ್ನೊಂದು ಉಪವಾಸ, ಹೋಗಿ ಬರೋಣ. ಫ್ರೂಟ್ಸ್ ತಿಂತಾ ಇದ್ದೀನಿ, ಉಪವಾಸ ಉಪವಾಸ ಅಂತ ಫ್ರೂಟ್ಸ್ ತಿಂತಾ ಇದ್ದೀನಿ. ನಿಂಬೆಹಣ್ಣು ಜ್ಯೂಸ್ ಕುಡಿತಾ ಇದ್ದೀನಿ. ಸಿಕ್ಕಿದೆ ಚಾನ್ಸ್, ಬಾಡಿ ಎಲ್ಲ ಹೀಟ್ ಆಗಿಬಿಟ್ಟಿದೆ. ಇಲ್ಲಿ ಉಪವಾಸನೂ ಆಯಿತು, ನನ್ನ ಬಾಡಿ ಕಂಟ್ರೋಲ್ಗೂ ಬಂತು ಫ್ರೆಂಡ್ಸ್. ಕೆಲವು ಜನ ಹೇಳ್ತಾರೆ ಚಂಬು ಮೇಲಕ್ಕೆತ್ತಿ ಕುಡಿಬಾರ್ದಂತೆ, ಕಚ್ಕೊಂಡೇ ಕುಡಿಬೇಕಂತೆ. ಅದು ಹುಳಿ ಹುಳಿ ಇತ್ತಲ್ವ ಫ್ರೆಂಡ್ಸ್, ಮೇಲಕ್ಕೆ ಎತ್ಕೊಂಡು ಕುಡಿಯೋಕ್ಕಾಗಲ್ಲ. ಇದು ಹುಳಿನೇ, ಅದು ಹುಳಿನೇ. ಅಲ್ಲಿನ ಪರಿಸ್ಥಿತಿ ಹಿಂಗಿರಬೇಡ. ನನ್ನ ಹಲ್ಲೆಲ್ಲ ನೀಟಾಗಿ ಕೊಳೆಲ್ಲ ಹೋಗ್ಬಿಟ್ಟಿರುತ್ತೆ, ಆ ಹುಳಿಗೂ ಈ ಹುಳಿಗೂ. ಬೆಳಗ್ಗೆಯಿಂದ ಒಂದು ಕೆ ಜಿ ದ್ರಾಕ್ಷಿ ತಿಂದಿದ್ದೀನಿ ಫ್ರೆಂಡ್ಸ್. ಒಂದು ಚಂಬು ನಿಂಬೆಹಣ್ಣಿನ ರಸ ಕುಡ್ದಿದ್ದೀನಿ. ಸಕ್ಕರೆ ಹಾಕಲಿಲ್ಲ, ಬರೀ ನಿಂಬೆಹಣ್ಣು. ಇದು ಮಾರ್ಕೆಟಲ್ಲಿ ತಂದ ಡ್ರೆಸ್ಸು ಫ್ರೆಂಡ್ಸ್, ಕಾಟನ್ದು ಫುಲ್ ಸೆಟ್ಟು. ಎಷ್ಟು ಮುನ್ನೂರೈವತ್ತು ರೂಪಾಯಿ ಅಂತೆ. ಸರಿ ಟ್ರೈ ಮಾಡೋಣ ಅಂತ ಈಸ್ಕೊಂಡೆ. ನಾನು ಅವ್ರನ್ನ ಕಲರ್ ಹೋಗಲ್ವಾ ಅಂತ ಕೇಳಿದೆ, ಇಲ್ಲ ಅಂದರು. ಸೊ ಕಲರ್ ಏನಾದರೂ ಹೋದರೆ ವಾಪಸ್ ತಂದು ಕೊಡ್ತೀವಿ ಅಂದರು. ಹ್ಞೂ ಆಯಿತು ಅಂದರು. ಆವಾಗಲೂ ನೀವು ವಾಪಸ್ ಇಸ್ಕೊಳ್ಲಿಲ್ಲ ಅಂದರೆ ಯೂಟ್ಯೂಬ್ಗೆ ತೆಗೆದಾಕ್ಬಿಡ್ತೀನಿ ನಿಮ್ಮನ್ನು ಅಂದೆ. ಮುಖನ ಒಂಥರ ನೋಡಿದ್ರು. ಇವರು ವಾಪಸ್ ಇಸ್ಕೊಳ್ಳಲ್ಲ ಅಂತ ನಂಗೆ ಅರ್ಥ ಆಗೋಯ್ತು.
ಹೋಗ್ಬೋದು, ಕಲರ್ ಅನಿಸುತ್ತೆ, ಗೊತ್ತಿಲ್ಲ. ಈ ಬಿಸಿಲಿಗೆ ಇದು ಚೆಂದ ಕಾಟನ್ದು. ಬಿಸಿಲನ್ನ ತಟ್ಕೊಬೇಕು, ತಡಿಬೇಕು ಅಂದರೆ ಕಾಟನ್ನೇ ಸರಿ. ಸೊ ಒಂದು ಟ್ರೈ ಮಾಡೋಣ, ಚೆನ್ನಾಗಿದ್ರೆ ಮತ್ತೆ ಹೋಗಿ ತಗೊಳ್ಳೋಣ ಅಂತ. tripad ಅಂತ ತಂದೆ, ತುಂಬ ಕಮ್ಮಿ ಫ್ರೆಂಡ್ ಮಾರ್ಕೆಟಲ್ಲಾದರೆ. ಎಷ್ಟಿದು? ಇನ್ನೂರ ಐವತ್ತೇನು. ಎಷ್ಟು ಉದ್ದ ಬೇಕಾದರೂ ಮಾಡ್ಕೊಬೋದು. ಇದು ಕೆಳಗಡೆ ಎಳೆದ್ರೆ ಉದ್ದ ಬರುತ್ತೆ. ಎರಡು ಗೋಣಿ ಚೀಲ ತಂದೆ. ಗೋಣಿ ಚೀಲ ಅಂದರೆ ಪೌಚ್, ಏನಲ್ಲ ಪೌಚ್. ಎಷ್ಟಿದು? ಐವತ್ತು ರೂಪಾಯಿಗೆ ಕೊಟ್ಟರು ಫ್ರೆಂಡ್ಸ್. ಅವರು ಎಂಬತ್ತು ರೂಪಾಯಿ ಹೇಳಿದ್ರು, ನಾವು ಕಮ್ಮಿ ಮಾಡು ಅಂದರು ಮಾಡಲಿಲ್ಲ. ಪಕ್ಕದಲ್ಲಿ ಅವರಪ್ಪ ಇದ್ದರು, ಅವರಪ್ಪನ ಕೇಳಿದೆ, ಅವರಪ್ಪ ಐವತ್ತು ರೂಪಾಯಿ ಅಂದರು. ಈ ಅಪ್ಪ ಎಂಬತ್ತು ರೂಪಾಯಿ ಅಂದಿದ್ರು. ಇವ್ರ ಮೂತಿ ನೋಡೋಕ್ಕಾಗಲಿಲ್ಲ, ಅವರಪ್ಪನ ಮೇಲೇ ಜಗಳ ಮಾಡಿದ್ರು. ನಾವು ನಗದ್ಕೊಂಡು ಎತ್ಕೊಂಡು ಬಂದ್ಬಿಟ್ವಿ. ಇದರಲ್ಲಿ ಇವಾಗ ನನ್ನ ದುಡ್ಡೆಲ್ಲ ಶಿಫ್ಟ್ ಮಾಡಬೇಕು. ನನ್ನ ಖಜಾನೆ ಕಾಟನ್ದು ಚೆನ್ನಾಗಿರುತ್ತೆ, ಡಿಸೈನ್ ಗಿಸೈನ್ ಎಲ್ಲ ಬೇಡ ಅಂತ ಇಸ್ಕೊಂಡೆ. ನಾನು ದುಡ್ಡೆಲ್ಲ ಶಿಫ್ಟ್ ಮಾಡ್ಕೊತೀನಿ ಫ್ರೆಂಡ್ಸ್. ನೋಡೋಣ ಈ ಥರ ಇದರದ್ದು ಪ್ರಭಾವ ನನಗೆ ಹೆಂಗಿರುತ್ತೆ ಅಂತ. ಜಿಪ್ಪಿಲ್ಲ, ಜಿಪ್ಪಿದ್ದಿದ್ರೆ ಚೆನ್ನಾಗಿರ್ತಾಯಿತ್ತು. ಬರೀ ಐವತ್ತು ರೂಪಾಯಿಗೆ ಕೊಡ್ತಾರೆ. ಯಾರಿಗುಂಟು ಯಾರಿಗಿಲ್ಲ ಈ ಅವಕಾಶ. ಎರಡು ಈ ಡ್ರೆಸ್ಸು ಮುನ್ನೂರ ಐವತ್ತು ರೂಪಾಯಿ. ಕಲ್ಲರ್ ಹೋಗುತ್ತೋ ಇಲ್ವೋ ಗೊತ್ತಿಲ್ಲ. ಈರುಳ್ಳಿ ಮೂರು ಕೆ ಜಿ ಐವತ್ತು ರೂಪಾಯಿ ಮಾರ್ಕೆಟಲ್ಲಿ. ಕರ್ಬೂಜದ ಹಣ್ಣು, ಎರಡು ವಾಟರ್ ಮೆಲಾನು, ಹೂವು ದೇವರಿಗೆ. ಇನ್ನೂ ಏನೇನೋ ಇದೆ ಫ್ರೆಂಡ್ಸ್. ನನಗೆ ಅಲ್ಲಿಂದ ಹೊತ್ಕೊಂಡ್ಬಂದು ಕೈಯ ಭುಜ ಎಲ್ಲ ನೋವು ಬಂದುಬಿಟ್ಟಿದೆ. ಸೊ ಹೋಗಿ ಮಲ್ಕೊಂಡ್ರೆ ಸಾಕು, ರೆಸ್ಟ್ ತೆಗೆದುಕೊಂಡ್ರೆ ಅನಿಸ್ಬಿಟ್ಟೈತೆ. ಅದು ತೆಗೆದುಕೊಳ್ಳೋದು ಈಸಿ, ಬಟ್ ಅಲ್ಲಿಂದ ಕ್ಯಾರಿ ಮಾಡೋದು ಬಸ್ ಸ್ಟಾಪ್ವರೆಗೂ ಆವಾಗಿದೆ ಮಾರಿ ಹಬ್ಬ, ಎತ್ಕೊಂಬರೋದಕ್ಕಾಗೋದಿಲ್ಲ.